ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಅರ್ಚನಾ ಪ್ರಕಾಶ್ ಅಂತ ಹೇಳಿ. ನನ್ನ ಲಕ್ಕಿ ಅಜಿಂಕ್ಯ ಪ್ರಕಾಶ್ ಗೌಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಆ್ಯಂಡ್ ಸುಸ್ವಾಗತ. ಯಾರ್ಯಾರು ಇನ್ನೂ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಬಂದುಬಿಟ್ಟು ನಿಮಗೆ ಒಂದು ಬ್ಯೂಟಿಫುಲ್ಲಾದ mushoom ಕರಿ ಹೇಗೆ ಮಾಡೋದು, ಸಾಂಬಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಸೊ mushoom ಕರಿ ಮಾಡೋಕ್ಕೆ ಬೇಕಾದ ಪದಾರ್ಥಗಳು, ಫಸ್ಟ್ ಆಫ್ ಆಲ್ ನೀವು ಮಶ್ರೂಮ್ನ ತೊಗೊಬೇಕಾಗತ್ತೆ. ಸೊ ಕ್ವಾಂಟಿಟಿ ಆಫ್ mushoom ಮೇಲೆ ನಿಮಗೆ ಹಾಕಬೇಕಾದ ಇಂಗ್ರೀಡಿಯೆಂಟ್ಸ್ಗಳು ಬೇಕಾಗತ್ತೆ. Because ನಾನಿಲ್ಲಿ 2 ಪ್ಯಾಕ್ mushoom ತೊಗೊಂಡಿದ್ದೀನಿ. ಸೊ 2 ಪ್ಯಾಕಿಗೆ ಎಷ್ಟು ಕ್ವಾಂಟಿಟಿಯಾಗಿ ಏನೇನು ಪದಾರ್ಥಗಳು ಬೇಕೋ ಅದನ್ನು ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ನೀವು ಎಷ್ಟು mushoom ತೊಗೊತೀರೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಬೇಕಾದ್ರೆ ಹಾಕ್ಕೊಬೋದು, ಅಥವಾ ಜಾಸ್ತಿ mushoom ತೊಗೊಂಡ್ರೆ ಜಾಸ್ತಿ ಕ್ವಾಂಟಿಟಿಲಿ ಬೇಕಾದ್ರೆ ಹಾಕ್ಕೊಬೋದು. ಆ್ಯಂಡ್ ಉಪ್ಪು, ಹುಳಿ, ಖಾರ ಅನ್ನೋದು ಒಬ್ಬೊಬ್ಬರು ಮನೆ ಮೇಲೆ ಡಿಪೆಂಡ್ ಆಗಿರುತ್ತೆ, ಒಂದೊಂದು ಊರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದು ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ, ಓಕೆನಾ? ಸೊ ಮಶ್ರೂಮ್ನ ಫಸ್ಟ್ ತೊಗೊಂಡು ಈ ಥರ ನೀಟಾಗಿ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಇರುವಂತಹ ಒಂದು ಲೇಯರ್ನ ತೆಗೆದುಬಿಟ್ಟು ಈ ಥರ ಮಶ್ರೂಮ್ನ ಕ್ಲೀನ್ ಮಾಡಿ ಇಟ್ಕೊಬೇಕಾಗತ್ತೆ. ಫಸ್ಟ್ ಆಫ್ ಆಲು ಕ್ಲೀನ್ ಮಾಡ್ಕೊಂಡಿರುವ ಮಶ್ರೂಮ್ನ ನೀವು ಯಾವ ಥರ ಒಂದು ಕರಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಆ್ಯಂಡ್ ವೆರಿ ಯೂಸ್ಫುಲ್ ಆದ ಒಂದು ರೆಸಿಪಿ ಆಗಿರುತ್ತೆ ಇದು. ಆ್ಯಂಡ್ mushoom ತಿನ್ನೋದ್ರಿಂದ ಒಂದು ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗತ್ತೆ. ಸೊ ಹಾಗಾಗಿ ನಾವಿದರಲ್ಲಿ ಒಂದಷ್ಟು ತಂಪಿನ ಅಂಶಗಳನ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇದಕ್ಕೆ ನಿಮಗೆ ಟೊಮೊಟೊನ ಹಾಕಿದ್ರೆ ವೆರಿ ಒಂದು ಟೇಸ್ಟಿಯಾದ ಫ್ಲೇವರ್ ಅನ್ನೋದು ಬರುತ್ತೆ ನಿಮಗೆ mushoom ಕರಿಗೆ. ಹಾಗೆಯೇ ನಿಮಗೆ ಇಲ್ಲಿ ನೋಡಿ ಟೊಮೊಟೊ, ಈರುಳ್ಳಿ, ಯೂಶ್ವಲಾಗಿ ಎಲ್ಲ ಸಾಂಬಾರುಗಳಿಗೂ ಟೊಮೊಟೊ ಈರುಳ್ಳಿ ಅನ್ನೋದನ್ನ ಯೂಸ್ ಮಾಡ್ತೀವಿ. ಆ್ಯಂಡ್ ಬೆಳ್ಳುಳ್ಳಿ ಯೂಸ್ ಮಾಡ್ತೀವಿ. ಹಾಗೆಯೇ ಒಂದು ಕೊತ್ತಂಬರಿ ಸೊಪ್ಪನ್ನ ಕೂಡ ಯೂಸ್ ಮಾಡ್ತೀವಿ ಅಲ್ವಾ? ಸೊ ಇದಿಷ್ಟನ್ನು ನೀವು ನೀಟಾಗಿ ಚಾಪ್ ಮಾಡಿ ಇಟ್ಕೊಬೇಕಾಗತ್ತೆ. ಸೊ ಚಾಪ್ ಮಾಡಿ ಇಟ್ಕೊಂಡು ಅದಾದ್ರ ಮೇಲೆ ಅದಕ್ಕೆ ನೀವು ನಾರ್ಮಲಾಗಿ ಎಲ್ಲ ಸಾಂಬಾರಿಗೂ ಖಾರದ ಪುಡಿ ಅಂತ ಯೂಸ್ ಮಾಡ್ತೀವಿ, ಧನಿಯಾ ಪುಡಿ ಯೂಸ್ ಮಾಡ್ತೀವಿ, ಅರಿಶಿನ ಪುಡಿ ಕೂಡ ಯೂಸ್ ಮಾಡ್ತೀವಿ. ಇದನ್ನು ಕೂಡ ನೀವು ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಸೊ ನಾನು ಮೊದಲೇ ಹೇಳ್ದಂಗೆ ಕ್ವಾಂಟಿಟಿ ಆಫ್ ನೀವು ಯಾವ ಥರ ಸಾಂಬಾರು ಮಾಡ್ತೀರೋ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಕೂಡ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿನ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸಾಸಿವೆ ಮತ್ತು ಮೆಂತ್ಯ ಕಾಳನ್ನು ಕೂಡ ಹಾಕಿದ್ದೀನಿ.
ನಾನು ಮೊದಲೇ ಹೇಳ್ದಂಗೆ ಇದಕ್ಕೆ
ಇದು ನಾನು ಮೊದಲೇ ಕೂಡ ಹಾಕಿದ್ದೀನಿ, ಯಾಕಂದರೆ mushoom ತುಂಬ ಹೀಟ್ ಇದು. ಸೊ ಇದು ಗೋಧಿಯಿಂದ ಮಾಡೋದಾಗಿರುತ್ತೆ. ಸೊ ಇಲ್ಲಿ ಮಹಾರಾಷ್ಟ್ರದಲ್ಲಿ ಇದೇ mushoom ಸಿಗೋದು, ಬೇರೆ ಯಾವ ಥರದ mushoom ಸಿಗಲ್ಲ. ಹಾಗೆಯೇ ನಿಮಗೆ ಯಾವ ಕ್ವಾಂಟಿಟಿಲಿ ಸಾಂಬಾರು ಬೇಕು ಅಥವಾ ಕರಿ ಬೇಕೋ ಅಷ್ಟು ನಿಮಗೆ ರುಚಿಗೆ ತಕ್ಕಷ್ಟು ಕಾಯಿನ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆಯೇ ಇದಿಷ್ಟು ನಿಮಗೆ ಗೊತ್ತಿರೋ ಹಾಗೆ ಒಂದು ಆಯಿಲ್ ಹಾಕಿಬಿಟ್ಟು ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ, ನಾನು ಹೇಳ್ದಂಗೆ ಇವಾಗ ತಂಪಿನ ಅಂಶ ಅಂತ ಹೇಳಿದ್ರೆ ಗಸಗಸೆ ಅಂತ ಹೇಳಿದ್ನಲ್ವ, ಇದರಿಂದ ಸಾಕಷ್ಟು ಬೆನಿಫಿಟ್ಸ್ಗಳಿದೆ. ಸೊ ಗಸಗಸೆಯ ಬೆನಿಫಿಟ್ ಬೇಕು ನಿಮಗೆ, ಗಸಗಸೆ ಐಟಮ್ಸ್ ರೆಸಿಪಿಗಳು ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಥರ ಚಾಪ್ಸ್ ಮಾಡ್ಕೊಂಡಿರುವ ಕಾಯಿನ ಕೂಡ ಹಾಕ್ಕೊಂಡೆ. ಸೊ ಇದಿಷ್ಟು ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ಗಳು. ಇದನ್ನ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ನೀಟಾಗಿ ಒಂದು ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸೊ ಜಾಸ್ತಿ ಫ್ರೈ ಮಾಡ್ಕೊಳೋದಿಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡು ಫಸ್ಟು ನಾವೇನು ಮಾಡಬೇಕಂತ ಹೇಳಿದ್ರೆ, ಒಂದು ಬಾಣಲಿಲಿ ಅಥವಾ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಜಜ್ಜಿರುವಂತಹ ಬೆಳ್ಳುಳ್ಳಿ, ಆಮೇಲೆ ಆನಿಯನ್ನು, ಹಾಗೆ ಟೊಮೊಟೊ, ಹಾಗೆ ಪಲಾವ್ ಎಣ್ಣೆ, ಇದಿಷ್ಟನ್ನ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಬಾಡಿಸ್ಬಿಟ್ಟು ಅದಕ್ಕೆ ನೀವು ಏನು ಹೆಚ್ಚಿರುವಂತಹ ಅಥವಾ ಕ್ಲೀನ್ ಮಾಡ್ಕೊಂಡಿರುವಂಥ ಮಶ್ರೂಮ್ನ ಹಾಕಿಬಿಟ್ಟು ಸೊ ಜಸ್ಟ್ ಅದು ಉಪ್ಪಲ್ಲೇ ಬೇಯಿಸಬೇಕಾಗತ್ತೆ. ಯಾಕಂದರೆ ಮಶ್ರೂಮಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸೊ ನೀವು ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದೇನು ಉಪ್ಪು ಹಾಕ್ತಿರಲ್ವ ನೀವು, ಸೊ ಇದನ್ನು ಸ್ವಲ್ಪ ಏನು ಒಗ್ಗರಣೆಯಲ್ಲೆಲ್ಲ ಬಾಡಿಸ್ಬಿಟ್ಟು ಉಪ್ಪು ಹಾಕಿದ್ರ ಮೇಲೆ ಆ ಉಪ್ಪಲ್ಲೇ ಅದು ಚೆನ್ನಾಗಿ ಬೇಯಬೇಕಾಗತ್ತೆ. ಸೊ ಅದೇ ನೀರಿನ ಅಂಶನೇ ಸಾಕಾಗುತ್ತೆ. ಇದಕ್ಕೇನು ಎಕ್ಸ್ಟ್ರಾ ನೀರನ್ನ ಹಾಕೋ ಅವಶ್ಯಕತೆ ಇರೋದಿಲ್ಲ, ಓಕೆನಾ. ಸೊ ನಿಮಗೆ ಎಷ್ಟು ಬೇಕೋ, ಯಾಕಂದರೆ ಇದಕ್ಕೆ ಜಾಸ್ತಿ ಉಪ್ಪು ಬೇಗ ಹಿಡಿದ್ಬಿಡುತ್ತೆ, ಅದಕ್ಕೆ ನೋಡ್ಕೊಂಡು ಹಾಕಿ. ಫಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸೊ ನೋಡ್ಕೊಳ್ಳಿ. ಆಮೇಲೆ ಅದು ಚೆನ್ನಾಗಿ ಬೆಂದಾದ್ರ ಮೇಲೆ ಸೊ ನೀವೇನು ತಯಾರಿಸಿರುವ ಖಾರನ ಸೊ ಏನೇನು ಮಾಡಬೇಕಂತ ಹೇಳಿದ್ರೆ, ಸೊ ಒಂದು ಸ್ವಲ್ಪ ಒಂದು ಬಾಣಲಿ ಅಥವಾ ಈ ಥರ ಒಂದು ಏನಾದರೂ ನೀವು ಒಗ್ಗರಣೆ ಮಾಡುವಂಥ ಒಂದು ಏನು ಇದಿತ್ತು ಅಂತ ಹೇಳಿದ್ರೆ ಅದಕ್ಕೆ ಆಯಿಲ್ ಹಾಕಿಬಿಟ್ಟು ಸೊ ಆಯಿಲಿಗೆ ಸೊ ಗಸಗಸೆ, ಸಾಸಿವೆ, ಮೆಂತೆ ಈ ಥರ ಒಂದು ಹುರಿಗಡಲೆ ಇದ್ದರೆ ಹುರಿಗಡಲೆ ಹಾಕಿಬಿಟ್ಟು ಸೊ ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಏನು ನೀವು ರೆಡಿ ಮಾಡ್ಕೊಂಡಿದ್ರಲ್ವ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕಿಬಿಟ್ಟು ಸ್ವಲ್ಪ ಬಾಡಿಸ್ಬಿಟ್ಟು ಅದನ್ನು ಸೊ ಲಾಸ್ಟಿಗೆ ಶುಂಠಿನ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ನೀವು ಹೆಚ್ಚಿಟ್ಟಿರುವಂಥ ಕಾಯಿನ ಹಾಕಿ ಅದಾದ್ರ ಮೇಲೆ ಸ್ವಲ್ಪ ತಣ್ಣಗಾರಿದ ಮೇಲೆ ರುಬ್ಬಿ, ಓಕೆನಾ. ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ರುಬ್ಬುವಾಗ. ಸ್ವಲ್ಪ ನುಣ್ಣಗೆ ರುಬ್ಬುವಷ್ಟೊತ್ತಲ್ಲಿ ನೀವು ಇಲ್ಲಿ ಒಗ್ಗರಣೆಗೆ ಇಟ್ಟಿರುವಂತಹ ಏನು ಮಶ್ರೂಮು ಒಗ್ಗರಣೆ ಮಾಡೋಕ್ಕೆ ಇಟ್ಟಿರ್ತೀರಲ್ವ, ಅದು ಆಲ್ರೆಡಿ ಬೆಂದಿರುತ್ತೆ. ಸೊ ನೋಡಿ, ನೀರಿನ ಅಂಶ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ನಾನು ಇದಕ್ಕೇನು ನೀರು ಆ್ಯಡ್ ಮಾಡಿಲ್ಲ. ಅದಕ್ಕೆ ನೀವು ಖಾರನ ಹಾಕಿಬಿಟ್ಟು ಸೊ 1-2 ಸೆಕೆಂಡ್ ಆ ಖಾರನ ಅದರಲ್ಲೇ ಸ್ವಲ್ಪ ತಿರ್ಸಿ ನೀಟಾಗಿ, ಅದು ಏಕೆಂದರೆ ಹಸಿ ವಾಸನೆ ಹೋಗಬೇಕಾಗತ್ತೆ, ನಾವು ಕಾಯಿನೆಲ್ಲ ಹುರಿದಿರೋದಿಲ್ಲ ಅಲ್ವಾ, ಹಸಿ ವಾಸನೆ ಹೋಗೋ ತನಕ ಇದರಲ್ಲಿ ಹೀಗೆ ತಿರ್ಸ್ಬಿಟ್ಟು ಅದಾದಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿ. ಸೊ ಉಪ್ಪು ಮತ್ತು ಬೇಕು ಅಂತ ಹೇಳಿದ್ರೆ ಮತ್ತೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಬಹುದು. ಆ್ಯಡ್ ಮಾಡಿಬಿಟ್ಟು ಲಾಸ್ಟಲ್ಲಿ ನಿಮಗೆ ಗಾರ್ನಿಷಿಗೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸೊ ವೆರಿ ಬ್ಯೂಟಿಫುಲ್ ಆದ mushoom ಕರಿ ಅಥವಾ mushoom ಸಾಂಬಾರು ರೆಡಿ ಆಗುತ್ತೆ. ಇದು ಚಪಾತಿಗೆ ವೆರಿ ಟೇಸ್ಟಿಯಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ. ಹಾಗೆಯೇ ನಿಮಗೆ ಬೇರೆ ಯಾವುದೇ ರೀತಿಯಾದ ರೆಸಿಪೀಸ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. So thank you for watching. So full ವಿಡಿಯೋನ ವಾಚ್ ಮಾಡಿದ್ರು ಕಮೆಂಟ್ ಕೂಡ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ. ಬೇರೆ ಬೇರೆ ಒಂದು ವ್ಲಾಗ್ಸ್ ಜೊತೆ ಬರ್ತೀನಿ. Thank you so much.